ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವ ಅರ್ಧ ಕಾಲ ಕಾಯ.
ಬೇರೆ ಬೇರೆ ಕೊಟ್ಟಿದ್ದಾರೆ. ಬಟ್ ಸೀನಿಯಾರಿಟಿ ಕೌಂಟ್ ಮಾಡಿದರೆ ಮತ್ತೆ ಏಳು ಸಾರಿ ಗೆದ್ದಿರ್ತಕ್ಕಂಥ ನನಗೆ ಪ್ರತಿಯೊಂದು ಕಡೆ ದುಡಿಸ್ಕೊಂಡಿದ್ದರು. ಇಲ್ಲಿನೂ ಮಾಡಿದ್ವಿ, ಬಳ್ಳಾರಿಯಲ್ಲಿ ಹೋಗಿ ಪರಿಸ್ಥಿತಿಯಲ್ಲಿ ಬೈ ಎಲೆಕ್ಷನಲ್ಲಿ ನಿಂತಿದ್ದೀನಿ, ಮತ್ತೆ ವಾಪಸ್ ಬಂದಿದ್ದೀನಿ, ಮತ್ತೆ ಜನ ಆಶೀರ್ವಾದ ಮಾಡಿ ಮತ್ತೆ mla ಮಾಡಿದ್ದಾರೆ. ಮತ್ತು ಇವೆಲ್ಲ ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ಬೇಕು ಅದನ್ನು. ಅದು ಬಿಟ್ಬಿಟ್ಟು ಈಗ ಹಿಂದೆ ಇತ್ತು, ಒಂದು ಸಾರಿ ಎರಡು ಸಾರಿ ಗೆದ್ದರೆ ಸೀನಿಯಾರಿಟಿ, ಮೂರನೇ ಸಾರಿ ಗೆದ್ದರೆ ಅವ್ರು ಮಾಡಲೇಬೇಕು. ಆ ಪದ್ಧತಿಗಳಿಗೆಲ್ಲ ವ್ಯಾನಿಷ್ ಆಗಿ ಹೋಗ್ತದೆ. ಅದನ್ನೇ ಈಗ ಮನಗಂಡು ಅವರು ವರಿಷ್ಠರು ತೀರ್ಮಾನ ತಗೊಂಡು ಒಂದು ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ಕೆಲಸಗಳು ಕೂಡ ನಾವು ಮಾಡ್ಬೋದು ಈ ಕ್ಷೇತ್ರದಲ್ಲಿ. ನಮಗಿರ್ತಕ್ಕಂಥ ಬುದ್ಧಿವಂತಿಕೆಗಳು, ನನ್ನ ಅನುಭವ ಕೂಡ ಇದರಲ್ಲಿ ನಾನು ಹಂಚ್ಕೋಬೋದು. ಹಂಚ್ಕೊಂಡು ಹೆಚ್ಚಿನ ಕೆಲಸ ಕೂಡ ಈ ಭಾಗದಲ್ಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನೇ ಒಂದು ಮತ್ತು ಜನಗಳ ಅಭಿಪ್ರಾಯ ಕೂಡ ಹಾಗೆ ಇರುತ್ತೆ. ನೂರ ತೊಂಬತ್ತು ಭಾಗ ಜನ mla ಆಗಿ ಒಂದು ನೋಡಿದ್ದಾಯ್ತು, ಅಪ್ಪನು ಒಂದ್ಸಲ ಮಂತ್ರಿಯಾಗಿ ನೋಡೋಣ ಅಂತ ಕಾದಿದ್ದಾರೆ ಜನ, ಇಷ್ಟಪಟ್ಟಿದ್ದಾರೆ. ಮತ್ತು ಅವ್ರಿಗೆ ಜನಕ್ಕೆ ಅನುಗುಣವಾಗಿ ಅವರು ಮಾಡಲೇಬೇಕು. ಇನ್ನು ರಿಷಪಲ್ಲಿ ಈ ಸಂದರ್ಭದಲ್ಲಿ ಏನೋ ಮಾಡ್ತೀವಿ ಅಂತ ಎಲ್ಲ ಸ್ಲೋಗನ್ಗಳು ಹೇಳ್ತಾ ಇದ್ದಾರೆ. ಮತ್ತೆ ಅದು ಕೊಟ್ಟರೆ ಮತ್ತೆ ಮುಂದುವರೆದು ಮಾಡ್ಕೊಂಡು ಹೋಗ್ತೀನಿ.
ಸೊ ಮುಂಬರುವ.
ನನಗೂ ಎಲ್ಲ ಹೈಕಮಾಂಡ್ನವ್ರು ನಾನು ಹೆಚ್ಚಿನ ಪರಿಚಯನೇ, ಎಲ್ಲರಿಗೂ ಗೊತ್ತಿದೆ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.